ನಮಸ್ಕಾರ ರೀ ಸಾಹೇಬ್ರೆ.
ನಮಸ್ಕಾರ ಸರ್.
ತಮ್ಮ ಪೂರ್ತಿ ಹೆಸರು ಹೇಳ್ರಿ ಸ್ವಲ್ಪ.
ಹನುಮಂತರಾಯ್ ಶಿವಪ್ಪ ಬ್ಯಾಳಿ ಸರ್.
ಇದು ಊರು ರೀ?
ಊರು ಸಂಕನಾಳ್ ಸರ್.
ತಾಲೂಕಾ ಬಸವನ ಬಾಗೇವಾಡಿ, ಜಿಲ್ಲಾ ವಿಜಯಪುರ ರೀ.
ಹಾಂ, ಬಸವನ ಸರ್, ಜಿಲ್ಲಾ ವಿಜಯಪುರ ಸರ್. ಹಾಂ, ವಿಜಯಪುರ ಸರ್.
ಇವತ್ತಿನ ತಾರೀಕು ಅದ ರೀ ಮೂವತ್ತು ಜನವರಿ ಎರಡು ಸಾವಿರ ಇಪ್ಪತ್ತೈದು.
ಹಾಂ ಹಾಂ ಸರ್.
ನಾನು ನಿಮ್ಗೆ ಒಂದು ತಿಂಗಳ ಹಿಂದೆ ಬಂದು ಕಿಸಿಂದ್ರ ಗ್ರೋ ನ್ಯಾಟ್ರೋ ಎಫ್ ಸಿ ಪೌಡ್ರ ಮತ್ತು ಭೂಮಿ ಪವರ ಹ್ಞೂ ಕೊಟ್ಟು ಹೋಗೇನಿ ರೀ.
ಹಾಂ, ಒಂದು ತಿಂಗಳಿಂದ ಬಂದಿರೋ ಸರ್. ಹಾಂ ಸರ್. ಹಾಂ ಸರ್, ಗ್ರೋ ಹಾಂ, ಎಫ್ ಸಿ ಪೌಡ್ರ್ ಸರ್. ಭೂಮಿ ಪವರ್, ಹಾಂ, ಭೂಮಿ ಪವರ್ ಕೊಟ್ರಿ ಸರ್. ಹಾಂ ಸರ್.
ಹಾಳಾಗಿದ್ದು ಹಚ್ಚೋದು ಉಳ್ಳಾಗಡ್ಡಿ ಇತ್ತು, ರೀಸೆಂಟ್ ಹಚ್ಚೋದು ಉಳ್ಳಾಗಡ್ಡಿ ಇತ್ತು ಏನು ರೀ.
ಹಾಂ, ಹತ್ತದ ಉಳ್ಳಾಗಡ್ಡಿ ಸರ್. ಹಾಂ, ಉಳ್ಳಾಗಡ್ಡಿ ಐತೆ ಸರ್. ಹಾಂ.
ಇದಕ್ಕೆ ನೀವು ಏನೇನು ಮಾಡಿದಿರಿ?
ಇದಕ್ಕೆ ನೀವು ಕೊಟ್ಟಿದ್ದು ಯೂಸ್ ಮಾಡೀವಿ ಸರ್. ಅದು ಗ್ರೋ ಒಂದು ಸರ, ನೈಟ್ರೋಕಿಂಗ್ ಸರ, ಎಫ್ ಸಿ ಸರ.
ಹ್ಞೂ
ಒಂದು ಸಲ ಸ್ಪ್ರೇ ಮಾಡಿರಿ ಸರ, ಒಂದು ಸಲ ಡ್ರೆಂಚಿಂಗ್ ಮಾಡಿರಿ ಸರ್. ಹಾಂ ಹಾಂ, ಡ್ರಿಪ್ನಾಗ ಹೋಗ್ತೇವೆ ಸರ್, ಒಂದು ಸಲ ಡ್ರಿಪ್ನಾಗ.
ಡ್ರಿಂಚಿಂಗ್ ಡ್ರಿಪ್ನ್ಯಾಗ ಮಗ ಬಿಟ್ರಿ. ಹಾಂ, ಭೂಮಿ ಪವರ್ ಗೊಬ್ಬರ ಒಂದು ಸಲ ಹಾಯ್ಸಿರಿ.
ಹಾಂ, ಭೂಮಿ ಪವರ್ ಗೊಬ್ಬರ ಸರ್.
ಟೋಟಲ್ ಹೊಲ ಎಷ್ಟು ಅದ್ರಿ? ಒಂದು ಎಕರೆ ಅದ ರೀ ಇದು?
ಹಾಂ, ಒಂದು ಎಕರೆ ಆತು ಸರ್.
ಓಕೆ ಓಕೆ ರೀ.
ಹಾಂ,
ಮತ್ತು ಇದಕ್ಕೆ ನಿಮಗೆ ರಿಸಲ್ಟ್ ಹೆಂಗೆ ಅನ್ನಿಸ್ತದ?
ರಿಸಲ್ಟ್ ಚಲೋ ಅನ್ಸತ್ತೆ ಸರ್.
ಹಾಂ,
ಎಂಟು ದಿನದಾಗ ಗೊತ್ತಾಗ್ಯದ ನೋಡಿ ಸರ್ ಒಟ್ಟೆ. ಹಾಂ, ಎಂಟು ದಿನದಾಗ ಗೊತ್ತ.
ಎಂಟೇ ದಿನದಾಗ ಚೇಂಜ್ ಅನ್ಸದ.
ಹಾಂ, ಚೇಂಜ್ ಆಗ್ತದೆ ಸರ್.
ಓಕೆ ಓಕೆ. ನಿಮ್ಮ ಊರಾಗ ಉಳ್ಳಾಗಡ್ಡಿ ಭಾಳಷ್ಟು ಅವ ರೀ, ಬೇರೆ ರೈತರಿಗೂ ಹೇಳ್ಬೋದಲ್ರಿ ನೀವು?
ಹಾಂ, ಭಾಳ ಅದ ಸರ್, ಭಾಳ ಅದ. ಹಾಂ, ಹೇಳ್ತೇವೆ ಸರ್, ಹೇಳ್ತೇವೆ ಸರ್. ಬೆ ರಿಸಲ್ಟ್ ಚಲೋ ಸರ್, ಹೇಳ್ತೇವೆ ಸರ್.
ಹ್ಞೂ, ಇದ್ರ ಜೊತೆಯಲ್ಲಿ ನೀವು ಇನ್ನವೇ ಹಚ್ಕೊಳ್ಳೋ ಒಂದು ಪ್ಲಾಟ್ ಅದ ನಿಮ್ಮದು, ಅದಕ್ಕೆ ನೀವು ಕೆಮಿಕಲ್ ಮಾಡಿರಿ, ಇದೇನು ಯೂಸ್ ಮಾಡಿಲ್ಲ.
ಹಾಂ, ಐತೆ ಸರ್, ಇನ್ನೊಂದು ಪ್ಲಾಟ್ ಅದ ಸರ್. ಹಾಂ, ಕೆಮಿಕಲ್ ಸರ್. ಇಲ್ಲ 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 ಸರ್, ಇದು ಯೂಸ್ ಮಾಡಿ.
ಅದ್ರದ್ದು ನೀವು ಸ್ವಲ್ಪ ಮಾಹಿತಿ ಹೇಳಾಕ್ತೀರಿ, ಅಲ್ಲಿ ಭೀ ಪ್ಲಾಟ್ ತೋರಿಸ್ತಾಗತ್ರಿ, ಅದು ಹೆಂಗದ ಇದು ಹೆಂಗದ.
ಹಾಂ ಸರ್. ಹಾಂ ಸರ್.
ಓಕೆ ಓಕೆ, ಇದರಿಂದ ನೀವು ಖುಷಿ ಇದ್ದೀರಲ್ರಿ?
ಹಾಂ, ಖುಷಿ ಆಯ್ತು ಸರ್.
ಓಕೆ ಓಕೆ ಸರ್, ನಡ್ರಿ ಅಲ್ಲಿ ಆ ಪ್ಲಾಟ್ ಸ್ವಲ್ಪ ನೋಡಮಿ ಹೆಂಗದ ಅಂತ ನೋಡತ್ರಿ.
ಹಾಂ ಸರ್. ಹಾಂ ಹಾಂ, ಕೆಮಿಕಲ್ ಸರ್.
ಅದು ಕೆಮಿಕಲ್ ಉಪಯೋಗಿಸೋದದ.
ಹ್ಞೂ.
ಇದ್ರೊಳಗೆ ಏನು ಕೆಮಿಕಲ್ ಹಾಕಿರಿ? ಡಿ ಎ ಪಿ ಅದು ಏನೂ ಹಾಕಿಲ್ಲ, ಪೂರಾ ಹೊಲ ಎಲ್ಲ ಒಂದೇ ಅದಲ್ರಿ?
ಇಲ್ಲ ಇಲ್ಲ, ಏನು ಸರ್, ಇಲ್ಲ. ಏನೇನಿಲ್ಲ ಸರ್. ಹಾಂ, ಒಂದೇ ಒಂದೇ ಸರ್.
ಓಕೆ ಓಕೆ ಸರ್, ಅಲ್ಲಿ ಸ್ವಲ್ಪ ವಿಡಿಯೋ ನೋಡೋಣ
ಹಾಂ ಸರ್.
ಸರ.
ಹಾಂ
ಇದು ಕೂಡ ನಿಮ್ಮದು ಡಿ ಎ ಪಿ ಏನ್ರಿ, ಏನೇನು ಹಾಕಿರಿ ಇದಕ್ಕೆ?
ಹಾಂ, ಸ್ವಲ್ಪ ಕೆಮಿಕಲ್ ಯೂಸ್ ಮಾಡೇವಿ ಸರ್. ಡಿ ಎ ಪಿ ಸ್ವಲ್ಪ ಕೆಮಿಕಲ್ ಐತೆ ಸರ್.
ಹ್ಞೂ ಹಾಂ, ಅಂದರೆ ಇದಕ್ಕೆ ನಮ್ಮ ಪ್ರಾಡಕ್ಟ್ ಏನೂ ಯೂಸ್ ಮಾಡಿಲ್ಲ.
ಇಲ್ಲ, ಏನೂ ಯೂಸ್ ಮಾಡಿಲ್ಲ ಸರ್.
ಅದಕ್ಕೆ ಇದಕ್ಕೆ ಹಚ್ಚೋದು ಒಂದು ಎಂಟತ್ತು ದಿವಸ ಡಿಫ್ರೆನ್ಸ್ ಅದೇನು ರೀ?
ಹಾಂ, ಎಂಟು ಹತ್ತು ದಿವಸ, ಹತ್ತು ಹದಿನೈದು ದಿವಸ ಬರ್ಕ ಸರ್.
ಹತ್ತು ಹದಿನೈದು ದಿವಸ ಫರಕ್ ಅದ.
ಹಾಂ, ಹತ್ತು ದಿವಸ ಅದ.
ಇದು ಭೀ ನೋಡ್ಬೋದು ನೀವು ಉಳ್ಳಾಗಡ್ಡಿ
ಹಾಂ ಸರ್.
ಹೆಂಗದ. ಇದು ಏನು ನಿಮ್ಮದು ಸ್ವಂತ ಹೊಲ ಅದ ಹೆಂಗದ ರೀ?
ಸ್ವಂತ ಅಲ್ಲ ಸರ್, ಇದು ಪಾಲ್ಕರ್ ಇದು. ಹಾಂ, ಪಾಲ್ಕರ್ ಅಲ್ಲ ಸರ್.
ಪಾಲ್ಕರ್ ಹೊಲ ಅದ, ಅದು ಸ್ವಂತ ಹೊಲ ಅದ.
ಹಾಂ, ಅದು ಸ್ವಂತ ಅಲ್ಲ ಸರ್.
ಸರ್, ನಿಮಗಾದರೂ ತೃಪ್ತಿ ಬದ ರೀ?
ಹಾಂ, ತೃಪ್ತಿ full sir.
Okay sir, green plant ಉಪಯೋಗಿಸಿದ ನಿಮ್ಮ ಕಂಪ್ನಿ ಕಡೆಯಿಂದ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.
ಹಾಂ, ಧನ್ಯವಾದಗಳು.
ನಮಸ್ಕಾರ ಸರ್.
ನಮಸ್ಕಾರ.